Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ 11 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಅನು ಬರ್ಡೇ ಇವತ್ತು. ಸೊ ಅವಳದು ಫೋಟೋಶೂಟ್ ಎಲ್ಲ ನಡೀತಾ ಇತ್ತು. ಅನುಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವಳದು ಬರ್ಡೇ ಇವತ್ತು ಶುಕ್ರವಾರ. ಬರ್ಡೇ ಗರ್ಲು ನೋಡಿ ಯಾವ ಥರ ರೆಡಿ ಆಗಿದ್ದಾಳೆ. ಸೊ ನಾನು ಕೂಡ ವಿಶ್ ಮಾಡಿದೆ, ನಿನ್ನೆನೂ ವಿಶ್ ಮಾಡಿದ್ದೆ, ವಿಶ್ ಮಾಡಿದೆ. ಆ್ಯಂಡ್ ಅಲ್ಲಿಂದ ಬಂದು ಒಬ್ಬಿಟ್ಟಿಗೆ ಅಂತ ಹೇಳಿ ಅಮ್ಮ ಎಲ್ಲ ಆಡಿಸ್ತಾ ಇತ್ತು. ನನಗೆ ಒಬ್ಬಿಟ್ಟು ಸಾಂಬಾರು ಮಾಡು ಅಂತ ಹೇಳ್ತು. ಬೇಳೆ ಸಾಂಬಾರು ಮಾಡ್ತಾ ಇದ್ದೆ. ನನಗೆ ವ್ಲಾಗ್ ಮಾಡೋಕ್ಕೆ ಮನಸ್ಸಿರಲಿಲ್ಲ, ಅದಕ್ಕೆ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಲ್ಲ. ಮಾಡಲಾ ಬೇಡವಾ ಅನ್ನೋ ಒಂದು ಬೇಜಾರಲ್ಲೇ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಅದಕ್ಕೋಸ್ಕರ ಸಾಂಬಾರು ಮಾಡ್ತಾ ಇದ್ದೀನಿ. ದೊಡ್ಡಮ್ಮ ಬ್ಯಾಂಗ್ಳೂರಿಂದ ಬರ್ತಾ ಇತ್ತು, ಅದಕ್ಕೋಸ್ಕರ ಮಧ್ಯಾಹ್ನಕ್ಕೆ ಸಾಂಬಾರು ಬೇಕಲ್ವಾ ಅಂತ ಹೇಳಿ ಮಾರ್ನಿಂಗು ಏನೂ ತಿಂಡಿ ಮಾಡಿರಲಿಲ್ಲ, ಸಾಂಬಾರಿತ್ತು ಅಂತೇಳಿ ರೈಸೇ ಮಾಡ್ಕೊಂಡಿದ್ದು. ಅಮ್ಮ ಪಕ್ಕದಲ್ಲೇ ಒಳಕಲ್ಲಲ್ಲಿ ಒಬ್ಬಿಟ್ಟಿಗೆ ಅಂದ್ಬಿಟ್ಟು ಇದು ಕಾಳನ್ನ ಆಡಿಸ್ತೈತೆ. ನಾನು ಇಲ್ಲಿ ಸಾಂಬಾರು ಮಾಡ್ತಾಯಿದ್ದೆ. ಪಾಪು ಕೂಡ ಇವತ್ತು ಅಂಗನವಾಡಿಗೆ ಹೋಗಲಿಲ್ಲ, ನಾನು ಹೋಗಲ್ಲ ಅಂತ ಹಠ ಮಾಡ್ತಿದ್ಲು. ನಾನು ಸರಿ ಆಯಿತು ಬಿಡು, ದೊಡ್ಡಮ್ಮ ಎಲ್ಲ ಬರ್ತಾರಲ್ವ ಇರಲಿ ಅಂದ್ಬಿಟ್ಟು ಇದು ಮಾಡಿದೆ. ಅದಕ್ಕೆ ಹುಣಸೆಹಣ್ಣು ನೆನೆ ಹಾಕಿರಲಿಲ್ಲ, ಹುಣಸೆ ಹಣ್ಣೊಂದು ಇದು ಬರುತ್ತಲ್ವ ಕಾಯಿ, ಅದು ಫ್ರಿಡ್ಜಲ್ಲಿತ್ತು, ಅದನ್ನೇ ನೆನೆ ಹಾಕಿ ಹುಳಿ ಬಿಡ್ತಾಯಿದ್ದೀನಿ ಸಾಂಬಾರಿಗೆ. ಒಬ್ಬಿಟ್ಟು ಸಾಂಬಾರು ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡಿದ್ರೆ ಸಖತ್ತಾಗಿರುತ್ತೆ. ನಾನು ಸ್ವಲ್ಪನೇ ಮಾಡಿದೆ, ಮಾರ್ನಿಂಗು ಬೇರೆ ಎಲ್ಲ ಮಾಡಬೇಕಲ್ವ ಅಡುಗೆ, ಇವತ್ತೊಂದು 2 ಟೈಮ್ಸ್ಗಷ್ಟೇ ಅಲ್ವ ಅಂತ ಸ್ವಲ್ಪ ಮಾಡಿದೆ. ಮತ್ತು ನನ್ನ ತಂಗಿ ಬರೋದು ಡೌಟ್ ಇದೆ, ನಾಳೆ ಸ್ಟ್ರೈಕ್ ಅಲ್ವ, ಬಸ್ ಓಡಾಡ್ತಾವ ಏನೋ ಗೊತ್ತಿಲ್ಲ. ಒಬ್ಬೊಬ್ಬರು ಓಡಾಡ್ತಾರೆ ಅಂತ ಅಂತಾರೆ, ಒಬ್ಬೊಬ್ರು ಇಲ್ಲ ಅಂತಾರೆ. ಸೊ ನೋಡೋಣ, ಅವಳು ಬರಬೇಕು ಅಂತ ತುಂಬ ಆಸೆ ಇದೆ, ಬಟ್ ಬರೋಕ್ಕಾಗ್ತಾ ಇಲ್ಲ, ಅದೊಂದು ಬೇಜಾರಿದೆ. ನೋಡಿ ಅಮ್ಮ ಇಲ್ಲಿ ಪಾಪ ಆಡಿಸ್ತಾ ಇದ್ದಾರೆ ಎಲ್ಲನೂ.
ಕಾಲು ಇವಾಗ ಬೆಳಗ್ಗೆಯಿಂದ ವ್ಲಾಗ್ ಮಾಡಿಲ್ಲ, ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ ಅಷ್ಟೇ. ಅವನದು ಬರ್ಡೇ, ಅವಳಿಗೆ ಫೋಟೋಶೂಟ್ ಎಲ್ಲ, ಅಂದರೆ ಫೋಟೋಶೂಟ್ ಅಂದರೆ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡಿದೆ. ಮತ್ತು ಯೂಟ್ಯೂಬ್ಗೂ ನೋಡಿ. ಮತ್ತು ಪಾಪು ಆಚೆ ಕಡೆ ಆಟ ಆಡ್ತಾ ಇದ್ದಾಳೆ. ಸೊ ನಾವು ಬ್ಯುಸಿ ಇದ್ದು, ನಾಳೆ ನಮಗೆ ಶನಿವಾರ ವಾರನೂ ಕೂಡ, ಪಾಪು ಬರ್ಡೇನೂ ಕೂಡ. ಆ್ಯಂಡ್ ಯಾರೂ ಇಲ್ಲ, ನಾನು ಅಮ್ಮ ಅಲ್ವಾ. ಆಮೇಲೆ ದೊಡ್ಡಮ್ಮ ಇವಾಗ 1 ಅವರಲ್ಲಿ ಬಂತು, ಹಾಗೆ ರೆಸ್ಟ್ ಮಾಡ್ತೈತೆ. ಅದಕ್ಕೆ ಅಂತೇಳಿ ಇವತ್ತೇ ಫುಲ್ಲು ಎಲ್ಲ ಮನೆ ಕ್ಲೀನ್ ಮಾಡಿದ್ದೀವಿ. ಅಡುಗೆ ಮನೆ, ಆ ಮನೆ, ಆ ಕಡೆ ಹಿಂದೆ ಮುಂದೆ ಮನೆ ಎಲ್ಲ ಫುಲ್ ಕ್ಲೀನಿಂಗ್ ಆಯಿತು. ಒಬ್ಬಿಟ್ಗೂ ಕೂಡ ಆಡಿಸ್ಬಿಟ್ಟು ಫ್ರಿಡ್ಜ್ಗೆ ಇಟ್ಟಿದ್ದೀವಿ. ಇವಾಗಲೇ ಬೇಯಿಸೋಣ ಅಂತ ಅಂದ್ಕೊಂಡು, ಆಮೇಲೆ ಬೇಡ ಫ್ರಿಡ್ಜ್ ಇದೆಯಲ್ವ, ಅದು ಹೂರ್ಣ ಮೈದಾ ಹಿಟ್ಟೆಲ್ಲ ಇಟ್ಟರೆ ಬೇಕಾದ್ರೆ ಬೆಳಗ್ಗೆಲ್ಲೇ ಬೇಯಿಸ್ಕೋಬೋದು, ಇಲ್ಲ ನೈಟು ಒಂದು 8 ಗಂಟೆ ಹಂಗೆ ಊಟ ಎಲ್ಲ ಆದಮೇಲೆ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಫ್ರಿಡ್ಜ್ಗೆ ಇಟ್ಟಿದ್ದೀವಿ.
ಸಾಂಬಾರು ಕೂಡ ಅದು ಒಬ್ಬಿಟ್ಟು ಸಾಂಬಾರೇನೆ, ಸಾಂಬಾರು ಆಗುತ್ತೆ. ದೋಸೆಗೆ ನೆನೆ ಹಾಕಿದ್ದೀವಿ ಮಾರ್ನಿಂಗ್ ತಿಂಡಿಗೆ ಅಂತ ಹೇಳಿ. ಇವಾಗ ದೋಸೆಗೆ ಆಡಿಸ್ಬೇಕು. ಟೀ ಎಲ್ಲ ಆಯಿತು. ಸೊ ಫ್ರೆಶ್ ಅಪ್ ಆಗೇನೆ 5:15ರಿಂದ ಒಂಥರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಏನೂ ಮಾಡಿಲ್ಲ, ತುಂಬ ಬೇಜಾರು. ಸೊ ಅದಕ್ಕೋಸ್ಕರ ಮಲಗಿದ್ದೆ, ಎದ್ದೆ. ಮತ್ತು ನನ್ನ ಫ್ರೆಂಡ್ ಒಬ್ಬರು ಮನೆಗೆ ಬಂದಿದ್ದರು ಅವ್ರ ಅಪ್ಪ ಅಮ್ಮ ಜೊತೆ. ಅವರೊಂದು ಮುಕ್ಕಾಲು ಗಂಟೆ ಇದ್ದರು. ಅವ್ರು ಹೋದ್ಮೇಲೆ ದೊಡ್ಡಮ್ಮ ಬಂತು. ಮನೆ ಕ್ಲೀನಿಂಗ್ ಮಾಡಿಕೊಂಡು ಬರೀ ಇದೇ ಆಯಿತು. ಸೊ ಇವಾಗಲೂ ವ್ಲಾಗ್ ಮಾಡೋಕ್ಕೆ ಯಾಕೋ ಮನಸ್ಸೇ ಇಲ್ಲ, ತುಂಬ ಬೇಜಾರಾಗ್ತಾ ಇದೆ. ನಾಳೆನೇ ಪಾಪು ಬರ್ತಡೇ, ತುಂಬ ಆಗ್ತಾಯಿಲ್ಲ. ಅಮ್ಮ ನೋಡಿದ್ರೆ 3 ದಿನದಿಂದ ಅಳ್ತೈತೆ, ಬೆಳಗ್ಗೆ ಎದ್ದ ತಕ್ಷಣವೂ ಅಳ್ತಾ ಇತ್ತು. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಅದ್ರ ಬೇಜಾರಲ್ಲೇ ಬೆಳಗ್ಗೆಯಿಂದ ನಾನು ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಇವಾಗ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬಟ್ ಯಾಕೋ ಮಾತಾಡೋಕ್ಕೂ ಒಂಥರ ಮನಸ್ಸೇ ಬರ್ತಾಯಿಲ್ಲ, ಏನು ಮಾತಾಡೋದು. ಸೊ ಇವಾಗ ದೋಸೆಗೆ ಆಡಿಸಿಟ್ಬಿಡ್ತೀನಿ. ನೋಡೋಣ, ಅಮ್ಮ ಏನಾದರೂ ಒಬ್ಬಿಟ್ಟು ಇವತ್ತೇ ಬೇಯಿಸೋಣ ಅನ್ನತ್ತಾ ಅಥವಾ ಬೆಳಗ್ಗೆನೇ ಬೇಯಿಸ್ಕೊಳ್ಳೋಣ ಅಂತ ಅನ್ನತ್ತಾ ಅಂತ. ಸ್ವಲ್ಪ ಅಲ್ವಾ, ಒಂದು 3/4 kg ಮೈದಾದ್ದು ಅಷ್ಟೇ ಮಾಡ್ತಾಯಿರೋದು, ಮನೆ ಮಟ್ಟಿಗೆ. ಸೊ ನನ್ನ ತಂಗಿದು ಬೇರೆ ನಾಳೆ ಸ್ಟ್ರೈಕ್ ಅಂತಿದ್ದಾರೆ. ಅವಳು ಕೇಳಿದ್ಲೇನೋ ಅಂದ್ಕೊತೀನಿ, ರಜಾ ಇಲ್ಲ ಇಲ್ಲ ಅಂತ ಇದ್ಲು, ಕೊಡಲ್ಲ ಅವ್ರ ಮ್ಯಾನೇಜರು ಅಂತ. ನಾಳೆ ಬರೋಕ್ಕೇನೋ ಓಕೆ ಆಗಿತ್ತೇನೋ, ಬಟ್ ಸ್ಟ್ರೈಕು, ಬಸ್ಸೇನು ಓಡಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ಅವಳ್ದು ಇನ್ನೂ ಕನ್ಫರ್ಮೇ ಇಲ್ಲ, ಬರ್ತಾಳ ಬರಲ್ಲ ಅಂತ. ನಮ್ಮ ದೊಡ್ಡಮ್ಮ ಮಾತ್ರ ಬಂದೈತೆ. ಇವಾಗ ನೋಡಿ, ನಮ್ಮ ದೊಡ್ಡಮ್ಮ ಕೈಲಿ ಒಂದು ಹಾಯ್ ಹೇಳಿಸ್ತೀನಿ. ನಮ್ಮ ದೊಡ್ಡಮ್ಮ, ಹಾಯ್ ದೊಡ್ಡಮ್ಮ.
ಹಾಯ್, ಎಲ್ಲ ಚೆನ್ನಾಗಿದ್ದೀರಾ?
ಅಲ್ಲಿಂದ ಬತ್ತಲ್ಲ ಪಾಪ, ಊಟ ಮಾಡ್ಬಿಟ್ಟು ಮಲಗೈತೆ. ಪಾಪು ಬರ್ತಡೆಗೆ ಅಂತ ಅಷ್ಟು ದೂರದಿಂದ ಬಂದೈತೆ. ಏನು ಹೇಳ್ತಿ ದೊಡ್ಡಮ್ಮ?
ಏನು ಹೇಳೋಣ, ಎಲ್ಲ ಸಪೋರ್ಟ್ ಮಾಡಿ, ಎಲ್ಲ ಎಂಥದ್ದು ಸಬ್ಸ್ಕ್ರೈಬ್ ಮಾಡಿ.
Bad comments. ಹಾಂ. ಕೆಲವೊಬ್ಬರು ಕೆಟ್ಟ ಕಮೆಂಟ್ ಮಾಡ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀಯ?
ಕೆಟ್ಟದಾಗಿ ಮಾಡೋರು
ಕೆಟ್ಟ ಕಮೆಂಟ್ ಮಾಡ್ತಾರಲ್ಲ ಹೇಳ್ತೀಯ ದೊಡ್ಡಮ್ಮ? ಅಂದರೆ ಸುಮ್ಮನೆ ಏನೇನೋ ಹೇಳ್ತಿರ್ತಾರಲ್ಲ ಅಂಥವ್ರು. ಈಗ ನಿಮ್ಮ ದೊಡ್ಡಮ್ಮನ ಹತ್ರ, ನಿಮ್ಮ ಅಣ್ಣನ ಹತ್ರ ಇಸ್ಕೋತೀಯ, ನಿನ್ನ ತಂಗಿ ಹತ್ರ ದುಡ್ಡು ಇಸ್ಕೋತೀಯ, ಹಾಗೆ ಹಿಂಗೆ ಅಂತ. ಎಲ್ಲರೂ ಅಲ್ಲ, ಒಂದು ನಾಲ್ಕೈದು ಜನ ಅಂಥವ್ರು.
ಕಷ್ಟ ಅಂತ ಕೊಡ್ತೀವಿ, ಇನ್ಯಾರು ಕೊಡ್ತಾರೆ? ಸಪೋರ್ಟ್ ಮಾಡ್ತೀವಿ, ನಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡ್ತೀವಿ. ಎಲ್ಲ ಅವಳಿಗೆ ಸಪೋರ್ಟ್ ಮಾಡಿ.
ಅಂದರೆ ಬೇಕು ಬೇಕು ಅಂತ ಏನೇನೋ ಒಂಥರ ಕೆಟ್ಟ ಕಮೆಂಟ್ ಮಾಡ್ತಾರೆ. ನೀವು ನಮ್ಮ ಫ್ಯಾಮಿಲಿಯವರೆಲ್ಲ ಸಪೋರ್ಟ್ ಮಾಡ್ತಾರೆ, ನಮ್ಮಮ್ಮ ನಮ್ಮ ದೊಡ್ಡಮ್ಮ ಎಲ್ಲ ಮಾಡು ಮಾಡು ಅಂತ. ಈಗ ಬೇಡದೆ ಹೋದವರೆಲ್ಲ ಬೇಕು ಬೇಕು ಅಂತ ಏನೋ ಕಮೆಂಟ್ ಹೊಡಿತಾರೆ. ನಿನ್ನ ತಂಗಿ ಹತ್ರ ಯಾಕೆ ದುಡ್ಡು ಹಾಕಿಸ್ಕೊತೀಯ ಅಂತ ಕಮೆಂಟ್ ಮಾಡೋರೆ. ನಿನ್ನ ತಂಗಿ ಹತ್ರ ದುಡ್ಡು ಹಾಕಿಸ್ಕೊಂಡು ಮಾಡ್ತಿದ್ಯಾ, ನಿನ್ನ ಕೆಲ್ಸಕ್ಕೆ ಹೋಗಕ್ಕಲ್ವಾ ಅಂತ.
ಹೋಗೋ ಟೈಮಲ್ಲಿ ಹೋಯ್ತಾಳೆ, ಅಲ್ಲಿ ತನಕ ಅವ್ರ ತಂಗಿನೂ ನೋಡ್ಕೋತಾಳೆ.
ಸರಿ ಆಯಿತು, ಮಲ್ಕೊ.
ಪಾಪ ನಮ್ಮ ದೊಡ್ಡಮ್ಮಗೆ ಸುಸ್ತಾಗ್ಬಿಟ್ಟೈತೆ, ವಾಯ್ಸೇ ಬತ್ತೆ ಇಲ್ಲ. ಅವ್ರಿಗೂ ಕೂಡ ಸ್ವಲ್ಪ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಸ್ ಐತೆ. ನಮ್ಮ ದೊಡ್ಡಮ್ಮ ಏನಾದರೂ ಯಾವ್ದಾದ್ರು ವೀಡಿಯೋಸ್ ಎಲ್ಲ ಅಳ್ತಾ ಇದ್ದರೆ ಇಮ್ಮಿಡಿಯೇಟಾಗಿ ನೋಡ್ಬಿಟ್ಟು ಫೋನ್ ಮಾಡ್ತಿದ್ದೆ, ಯಾಕೆ ಅಳ್ತೀಯಾ, ಅಳ್ಬೇಡ, ನೀನು ಸ್ಟ್ರಾಂಗ್ ಆಗಿರಬೇಕು, ನೀನು ಹತ್ರ ಇನ್ನೂ ಕುಗ್ಗೋಗ್ತೀಯಾ, ಚೆನ್ನಾಗಿರ್ಬೇಕು ಅಂತ. ಒಂದು ವೀಡಿಯೋ ನಮ್ಮ ಸಂತದ್ದು ಡೆತ್ ಹೇಗಾಯಿತು ನನ್ನ ಗಂಡಂದು ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಆ ವೀಡಿಯೋಗೆ ನಮ್ಮ ದೊಡ್ಡಮ್ಮ ಫೋನ್ ಮಾಡಿಬಿಟ್ಟು ಯಾಕೆ ಹಂಗೆ ಅಳ್ತಿದ್ದೀಯಾ ಅಂತ ಸಮಾಧಾನ ಮಾಡ್ತು, ಬೈತು. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಆ ವಿಡಿಯೋಗೆ 100K ಆಗಿದೆ ವ್ಯೂಸು. ಇವತ್ತು ನೋಡಿದೆ, ಇವತ್ತೇ ಆಗಿರೋದು. ಸೊ ತುಂಬ ಖುಷಿ ಆಯಿತು. ಯಾಕಂದರೆ 1 ಲಕ್ಷ ವ್ಯೂಸು ಅಂದರೆ ಅದು ಸಾಮಾನ್ಯ ಅಲ್ಲ, ಸುಲಭ ಅಂತೂ ಅಲ್ವೇ ಅಲ್ಲ. ಯೂಟ್ಯೂಬಲ್ಲಿ 10 ವ್ಯೂಸ್ ಬಂತು ಅಂದ್ರೂ ಅದೇ ಒಂದು ಗ್ರೇಟ್ ಅಂತ ಅಂದ್ಕೊತೀವಿ. ಯಾಕಂದ್ರೆ ನಾನು ಸ್ಟಾರ್ಟಿಂಗು ಓಪನ್ ಮಾಡಿದಾಗ 50, 80 ಅಷ್ಟೇ ವ್ಯೂಸ್ ಇದ್ದಿದ್ದು. ಇವತ್ತು ನನ್ನ ವೀಡಿಯೋ 1 ಲಕ್ಷ ಓಡಿದೆ ಅಂತ ಹೇಳಿದ್ರೆ it's really great. And ನನ್ನೊಬ್ಳಿಂದನೇ ಅಲ್ಲ, ನೀವುಗಳ ಕಾರಣ, ನನ್ನ ವ್ಯೂವರ್ಸು ನೀವುಗಳೇ ಕಾರಣ. ನೀವುಗಳು ನೋಡಿ ಇಷ್ಟು ಪ್ರೀತಿ ಸಪೋರ್ಟ್ ಕೊಡ್ತಿರೋದ್ರಿಂದನೇ ನನ್ನ ವೀಡಿಯೋಸ್ ಇಷ್ಟು ಚೆನ್ನಾಗಿ ಓಡ್ತಾ ಇದೆ. ಆ್ಯಂಡ್ ನಾನೇನೋ ಸ್ವಲ್ಪ ಯೂಟ್ಯೂಬಲ್ಲಿ ಮಾಡೋಕ್ಕಾಗ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಯಾರ್ಯಾರೆಲ್ಲ ವೀಡಿಯೋ ನೋಡಿಲ್ಲ, ದಯವಿಟ್ಟು ನೋಡಿ. ಏನಕ್ಕಂತ ಹೇಳಿದ್ರೆ, ಹೊಸಬ್ರಾರು ಹಳಬ್ರಾದರೆ ನೋಡಿರ್ತಾರೆ, ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿರೋರು ನೋಡಿ. ಏನಕ್ಕಂದರೆ ನನ್ನ ಹಸ್ಬೆಂಡ್ಗೆ ಏನಾಗಿತ್ತು, ಅವ್ರನ್ನ ಉಳಿಸ್ಕೊಳ್ಳೋಕ್ಕೆ ಯಾವ ಥರ ನಾನು ಪ್ರಯತ್ನ ಪಟ್ಟೆ, ಅವತ್ತು ಹಾಸ್ಪಿಟ್ಲಲ್ಲಿ ಏನೆಲ್ಲ ಆಯಿತು, ಡಾಕ್ಟ್ರು ಏನು ಹೇಳಿದ್ರು, ಅದು ಪ್ರತಿಯೊಂದು ಹೇಳಿದ್ದೀನಿ. ಅಂದರೆ ತುಂಬ ಡೀಟೈಲಾಗಿ ಹೇಳೋಕ್ಕೋದ್ರೆ 1 ಅವರ್ 2 ಅವರ್ ಆಗೋದು. ನಾನು ಅವತ್ತು ತುಂಬ ಎಮೋಷ್ನಲ್ ಆಗಿಬಿಟ್ಟೆ. ಆ ವೀಡಿಯೋ ಮಾಡ್ತಾ ಇದ್ದೀನಿ, ನಂಗೆ ಮಾಡೋಕ್ಕೆ ಆಗ್ತಾಯಿಲ್ಲ, ವೀಡಿಯೋ ಕಟ್ ಮಾಡಿಬಿಟ್ಟು ಹೋಗ್ಬಿಡೋಣ ಅನ್ನೋ ಲೆವೆಲ್ಗೆ ಆಗೋಗಿತ್ತು. ಆ ಎಮೋಷನಲು ಒಂಥರ ಗಾಬರಿ, ಒಂಥರ ಉಪ್ಸ, ಎದೆ ಹಾರ್ಟ್ ಬೀಟ್ ಎಲ್ಲ ಜಾಸ್ತಿ ಆದಂಗೆ ಒಂಥರ ಫೀಲು. ಅವಾಗ ಕೆಲವೊಂದು ಇನ್ನೂ ಹೇಳಬೇಕಾಗಿರುವಂಥ ವಿಚಾರಗಳನ್ನ ನಾನು ಹೇಳಲೇ ಇಲ್ಲ. ಬಟ್ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ. ಆ ವೀಡಿಯೋಗೆ ನೀವು 1 ಲಕ್ಷ ವ್ಯೂಸ್ ಆಗಿದೆ. Thank you, thank you YouTube family ಅಂತ ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಾಳೆ ಪಾಪು ಬರ್ತಡೇ. ಆ್ಯಂಡ್ ಕೆಲವೊಬ್ಬರು ವಿಶ್ ಮಾಡ್ತಿದ್ದೀರಾ, thank you, thank you so much. ನನ್ನ ಮಗಳಿಗೆ ನಿಮ್ಗಳ ಆಶೀರ್ವಾದ ಬೇಕು. ಸೊ ನೀವು ಯಾರು ಅಂತ ಗೊತ್ತಿಲ್ಲ, ರಕ್ತ ಸಂಬಂಧಿಗಳಲ್ಲ, ಫ್ರೆಂಡ್ಸ್ ಅಲ್ಲ, ಯೂಟ್ಯೂಬಿಂದ ಒಂದು ಫ್ಯಾಮಿಲಿ ಆಗಿದ್ದೀರ. ಸೊ ತುಂಬ ಖುಷಿಯಾಗುತ್ತೆ ನನ್ನ ಮಗಳಿಗೆ ವಿಶ್ ಮಾಡ್ತೀರಾ. ನಿಮ್ಗಳೆಲ್ಲ ಆಶೀರ್ವಾದ ನನ್ನ ಮಗಳಿಗಿರಬೇಕು. ದೇವರು ಏನು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ದುಡ್ಕೊಂಡು ತಿನ್ನೋಣ, ಆರೋಗ್ಯ ಆಯಸ್ಸು ಕೊಡಬೇಕು. ಸೊ ನಾನು ಕೇಳೋದು ಅದೇನೆ, ನನ್ನ ಮಗಳಿಗೆ ದೇವರು ಆರೋಗ್ಯ ಆಯಸ್ಸು ಅಂತ ಕೊಟ್ಬಿಟ್ರೆ ಸಾಕು ಅಂತ ಹೇಳಿ. ಅದಕ್ಕೋಸ್ಕರ ನಿಮ್ಮಂಥ ಎಲ್ಲರ ಆಶೀರ್ವಾದ ನನ್ನ ಮಗಳ ಮೇಲೆ ಇರಲೇಬೇಕು ಅಂತ ಹೇಳ್ತೀನಿ. ಸೊ ಇವಾಗ ದೋಸೆಗೆ ಆಡಿಸ್ಬಿಡ್ತೀನಿ. ದೋಸೆಗೆ ಆಡಿಸ್ಬಿಟ್ಟು ನೆಕ್ಸ್ಟ್ ಏನಿದೆ ನೋಡ್ಕೊಬೇಕು. ಪಾಪು ಬಂದು ಏನಮ್ಮ?
ಅಮ್ಮ, ಗನ್ ಕೊಡು. ಗನ್ನು.
ಗನ್ನ ಇಲ್ಲಿ ಹಾಯ್ ಮಾಡಿ.
Hi hi.
<laughs> ಗನ್ನ ಕೊಟ್ಟೆ ತಾಳ್ಕಂದ. ಇವಳು ನೋಡಿ ಗನ್ನು, ನಮ್ಮ ಪಾಪು ಗನ್ನು. ಎಲ್ಲ ಒಂದೇ ಸಲ ಮುಗಿಸ್ತಾವಳೆ ನೋಡಿ. ಚಿನ್ನು, ಎಲ್ಲಾನು ಚೆಲ್ದಲ್ ಪಾಪ. ಚೆನ್ನಾಯ್ತಾ? ಓಡೆ ಹೋದ್ಲು ಫ್ರೆಂಡ್ಸ್. ಟೀ ಇಟ್ಟಿದ್ದೀನಿ. ಒಲೆನ ಆಚೆ ಕಡೆ ಶಿಫ್ಟ್ ಮಾಡಿದ್ದೀವಿ. ಏನಕ್ಕೆ ಅಂದರೆ ಅದೇ ಒಬ್ಬಿಟ್ಟು ಬೇಯ್ಸೋಕ್ಕೆ ಸ್ವಲ್ಪ ಅಡುಗೆ ಮನೆ ಚಿಕ್ಕ ಅಲ್ವಾ, ಅದೆಲ್ಲ ಬೇಯ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಮಾರ್ನಿಂಗ್ ಅಡುಗೆ ಮನೆ ಕ್ಲೀನ್ ಮಾಡಿದ್ನಲ್ವ, ಅದಕ್ಕೆ ಹಾಲ್ಗೆ ಇಟ್ಟಿದ್ದೀವಿ ಒಲೆನ. ಹಂಗೂ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದೆ, ಮತ್ತೆ ಗಲೀಜಾಗೈತೆ. ಒಟ್ಟಿಗೆ ಒಬ್ಬಿಟ್ಟು ಬೇಯಿಸ್ಬಿಟ್ಟು ಕ್ಲೀನ್ ಮಾಡ್ಕೊತೀನಿ. ಇವಾಗ ಆಲ್ರೆಡಿ 6 ಗಂಟೆ ಆಯಿತು. ಟೀ ಇಟ್ಕೊತಾ ಇದ್ದೀನಿ, ಟೀ ಕುಡಿಬೇಕು. ದೋಸೆಗೆ ಆಡಿಸಿಟ್ಟೆ, ಬಟ್ ದೋಸೆ ಹಿಟ್ಟು ತೆಳ್ಳಗಾಗ್ಬಿಟ್ಟೈತೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ಅಮ್ಮ ಆಚೆ ಕಡೆ ಕೂತೈತೆ, ಪಾಪು ಹೋದ್ಲು, ದೊಡ್ಡಮ್ಮ ಇನ್ನೂ ಮಲಗೈತೆ. ಅವ್ರಿಗೆ ಟೀ ಕೊಟ್ಬಿಟ್ಟು ನಾನು ಟೀ ಕುಡಿದ್ಬಿಟ್ಟು ಹೊರಗಡೆ ಕೂತ್ಕೋಬೇಕು ಸ್ವಲ್ಪ ಹೊತ್ತು.
ಆಲ್ರೆಡಿ 7 ಗಂಟೆ ಆಯಿತು. ಪಾಪು ಜ್ಯೂಸ್ ಬೇಕು ಅಂತ ಕುಡಿತಾ ಇದ್ಲು. ನಾವು ಕೂಡ ದೊಡ್ಡಮ್ಮ ಕೇಕ್ ತಂದಿತ್ತು, ತಿಂತಾ ಇದ್ದು ಮತ್ತು ಟೀ ಕುಡಿದು ನ್ಯೂಸ್ ನೋಡ್ತಾ ಇದ್ದೋ. ನೋಡೋಣ ಏನೇ ಬಸ್ಸು ಬಿಡ್ತಾರಾ ಏನು, ನನ್ನ ತಂಗಿ ಹೇಗೆ ಬರ್ತಾಳೆ ಅಂತ ಅದನ್ನೇ ಮಾತಾಡ್ತಾಯಿದ್ದು. ಅಷ್ಟರಲ್ಲಿ ಅಪ್ಪಾಜಿ ಬತ್ತು ಕೆಲಸದಿಂದ. ನಾವು ಮೋಟ್ರು ಇದೆಯಲ್ಲ ನೀರು ಹೊಡಿಯೋಕ್ಕೆ ಅಂದ್ಬಿಟ್ಟು ಪೆಟ್ರೋಲ್ ಹಾಕಿದ್ರು. ಇವಾಗೇನು ಅವಶ್ಯಕತೆ ಇಲ್ಲ ತೋಟಕ್ಕೆ ನೀರು ಹೊಡೆಯೋದು ಅಂತೇಳಿ ಪೆಟ್ರೋಲ್ ಬೇಕಿತ್ತಂತೆ ಬೈಕ್ಗೆ. ಅದಕ್ಕೆ ಅಪ್ಪಾಜಿ ಐಡಿಯಾ ಮಾಡಿ ಅದನ್ನು ಪೈಪ್ನ ಗಾರೆ ಕೆಲಸಕ್ಕೆ ಯೂಸ್ ಮಾಡ್ತಾರೆ, ಸಣ್ಣ ಪೈಪ್ನ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ಅದೇನೋ ಅಳತೆ ನೋಡೋಕ್ಕೆ ಪೈಪ್ ಒಳಗಡೆ ನೀರು ಹಾಕಿ ಚೆಕ್ ಮಾಡ್ತಾರೆ. ಆ ಪೈಪ್ನ ತಂದಿತ್ತು, ಅದನ್ನೇ ಸ್ವಲ್ಪ ಕಟ್ ಮಾಡಿಕೊಂಡು ಪೆಟ್ರೋಲ ಎಳ್ಕೊತಾ ಐತೆ. ನಾನು ಏನಕ್ಕೆ ಅಂತ ಅಂದ್ಕೊಂಡೆ, ಯೂಸ್ ಇಲ್ವಲ್ಲ ಇವಾಗ ಮೋಟ್ರಲ್ಲಿ, ಅದಕ್ಕೆ ಬೈಕ್ ಹಾಕೋತೀನಿ ಅಂತು. ಮತ್ತು ಸ್ವಲ್ಪ ಊಪ್ತಲ್ವ ಬಾಯೊಳಗಡೆ ಪೆಟ್ರೋಲ್ ಹೋದಂಗಾಯಿತು ಅಂತ ಹೇಳಿ ಬಾಯಿ ತೊಳ್ಕೊಬರೋಗು ಅಂದೆ, ಹೋಯಿತು. ನಾನೇ ಹಿಡ್ಕೊಂಡಿದ್ದೆ. ಪೆಟ್ರೋಲು ಎಷ್ಟು ಘಮ ಘಮ ಅಂತಿತ್ತು ಅಂತ. ನನಗೆ ಸ್ಮೆಲ್ಲು ತುಂಬ ಇಷ್ಟ, ಸ್ಮೆಲ್ ತಗೋತಾ ಇದ್ದೆ. ನಮ್ಮ ಸಂತಂಗೆ ಪೇಂಟ್ ಮಾಡ್ತಾರಲ್ಲ, ಪೇಂಟ್ ಸ್ಮೆಲ್ ಅಂದರೆ ಇಷ್ಟ. ಮತ್ತು ಕೋಳಿಗೆ ಕತ್ತು ಸೀಬೇಕಾದ್ರೆ ಏನೋ ಸ್ಮೆಲ್ ಬರುತ್ತಂತೆ, ಅದು ಇಷ್ಟ ಅಂತೆ ನಮ್ಮ ಸಂತು ಯಾವಾಗಲೂ ಹೇಳೋದು. ನನಗೆ ಪೆಟ್ರೋಲು ಮತ್ತು ಪೇಂಟು ಅಂದರೆ ತುಂಬ ಇಷ್ಟ. ನೋಡಿ, ಇನ್ನೂ ತುಂಬ ಇತ್ತು ಪೆಟ್ರೋಲು. ನಾನೇನು ಮಾಡಿಬಿಟ್ಟೆ, ಸ್ವಲ್ಪ ಒಳಗಡೆ ಹಾಕು ಪೈಪು ಅಂತು. ನಾನು ವೀಡಿಯೋ ಮಾಡ್ಕೊಂಡು ವೀಡಿಯೋ ಮಾಡಿಕೊಂಡು ಫುಲ್ ಪೈಪ್ನ ಒಳಗಡೆ ಹಾಕಿ ಎಳೆದ್ಬಿಟ್ಟೆ. ಅದು ಪೆಟ್ರೋಲ್ ಬರೋದು ಸ್ಟಾಪೇ ಆಗೋಯಿತು. ಸರಿ ಸಾಕು ಬಿಡು, ನೆಕ್ಸ್ಟ್ ಟೈಮ್ ತೊಗೊಳ್ಳಿವಿ ಅಪ್ಪಾಜಿ, ಎಮರ್ಜೆನ್ಸಿಗಿಲ್ಲ ಅಂದಾಗ ಅಂದೆ. ಸರಿ ಅಂದ್ಬಿಟ್ಟು ತಗೊಂಡು, ನಮ್ಮ ಕಡೆ ಅದನ್ನು ಹಾಲ್ಕಿ ಅಂತಾರೆ, ಎಣ್ಣೆ ಸೋಸೋದು. ಮುಂಚೆ ಎಲ್ಲ ಸೀಮೆ ಎಣ್ಣೆನ ದೀಪಕ್ಕೆ ಬಿಡೋಕ್ಕೆ ಅಂತ ಯೂಸ್ ಮಾಡ್ತಿದ್ದು ಅದನ್ನು. ಅದರಲ್ಲಿ ಪೆಟ್ರೋಲ್ನ ಬೈಕಿಗೆ ಹಾಕೋತಾ ಐತೆ. ಅಲ್ಲಿ ಪಾಪುನ ಹೋಗ್ಬೇಡ ಹೋಗ್ಬೇಡ ದೂರ ಬಾ ಅಂತ ಹೇಳಿದ್ರೂ ಕೇಳ್ತಾ ಇರಲಿಲ್ಲ, ಅಲ್ಲೇ ಇದ್ಲು. ನಾನು ಅಲ್ಲೇ ಇದ್ನಲ್ವ, ನೋಡ್ಕೊತಾ ಇದ್ದೆ, ವೀಡಿಯೋ ಮಾಡ್ಕೋತಾ ಇದ್ದೆ. ಸೊ ಅಪ್ಪಾಜಿ ಅದನ್ನು ಹಾಕೊತಾ ಇದ್ದರು.
ಸೊ ಎಮರ್ಜೆನ್ಸಿಗೆ ಬೇಕು ಅಂದಾಗ ಈ ಥರ ಯೂಸ್ ಆಗುತ್ತೆ, ದುಡ್ಡಿಲ್ಲ ಅಂತ ಹೇಳಿದಾಗ. ಸೊ ಬರ್ಡೇ ಮಾಡ್ತಿದ್ದಾರಲ್ವ ಅಪ್ಪಾಜಿ ಅಮ್ಮ, ಸ್ವಲ್ಪ ಅಮೌಂಟೆಲ್ಲ ಖಾಲಿಯಾಗಿದೆ ಅಂತೇಳಿ ನಾವು ಅನು ಬರ್ಡೇಗೆ ಹೊರಟು. ಆಲ್ರೆಡಿ 8:30 ಆಗಿತ್ತು. ನಾನು ಮುದ್ದೆ ತೆಗೆದು ಸಾಂಬಾರು ಮಾಡಿ ರೈಸ್ ಮಾಡಿ ಹಪ್ಪಳ ಮಾಡಿದ್ದೆ. ರಂಜು ಬಂದು ಕರೆದ್ಲು, ಮುದ್ದೆ ತೆಗಿತಾ ಇರಬೇಕಾದ್ರೆ ಹೋದೆ. ಆಲ್ರೆಡಿ ಕೇಕ್ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು, ಇನ್ನೂ ಮಾಡಿರಲಿಲ್ಲ. ಪಾಪುನು ಹೋಗಿದ್ಲು, ಅವಳು ಕೇಕ್ ತಿನ್ಸೋಕ್ಕೆ ಜನಗಳಿದ್ರಲ್ವ, ಅದನ್ನೇ ತಿನ್ನಿಸಿದ್ಲು. ಆ್ಯಂಡ್ ನಾನು ಕೂಡ ಅನುಗೆ ವಿಶ್ ಮಾಡಿದೆ. ಅವಳು ತನು ಚಿದು ಮಿಸ್ ಆದ್ಲು. ಚಿದು ಅವ್ರ ಊರಲ್ಲಿ ಹೋಗಿದ್ದಾಳಲ್ವ, ಅವ್ರ ಅಮ್ಮನ ಜೊತೆ ಹೋಗಿದ್ದಾಳೆ. ಅಲ್ಲಿಗಾಗಿ ಚಿದು ಒಬ್ಬಳು ಮಿಸ್ ಆದ್ಲು. ಸೊ ಅವನು ಕೂಡ ಒಂಥರ ಅಲ್ಲಿ ಪ್ರಿನ್ಸಸ್ ಥರ ಕಾಣ್ತಾ ಇದ್ಲು. ಚೆನ್ನಾಗಿ ನೀಟಾಗಿ ಎಲ್ರಿಗೂ ಕೇಕ್ ತಿನ್ನಿಸಿದ್ಲು ಅವರು, ಅವ್ರ ಅಜ್ಜಿ ತಾತ, ರಂಜು, ಇವನು ಗೋವಿಂದ ಅಂತ ಹೇಳಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.